ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾದೇವಿಗೆ ಮೀಸಲಾದ ಈ ದಿನವನ್ನು ಅಥವಾ ಈ ದಿನದ ವಿಶೇಷತೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಂದ್ರಘಂಟಾ ದೇವಿ ಎಂದರೆ ಪಾರ್ವತಿಯ ಇನ್ನೊಂದು ಅವತಾರವಾಗಿದೆ. ನವದುರ್ಗೆಯಲ್ಲಿ ರೌದ್ರ ಸ್ವರೂಪದವಳಾಗಿ ರಾಕ್ಷಸರನ್ನು ಸಂಹಾರ ಮಾಡಿ ಮಾತೃಹೃದಯದವಳಾಗಿ ಎಲ್ಲರನ್ನೂ ರಕ್ಷಿಸುವವಳು ಈ ಚಂದ್ರಘಂಟಾದೇವಿ. ನವರಾತ್ರಿಯ ಮೂರನೇ ದಿನವಾದ ಚಂದ್ರಘಂಟಾದೇವಿಯ ಈ ಒಂದು ವಿಶೇಷ ದಿನದಲ್ಲಿ ಅವಳಿಗೆ ನೈವೇದ್ಯಕ್ಕಾಗಿ ಹಾಲು ಅಥವಾ ಒಣಹಣ್ಣುಗಳನ್ನು ಅರ್ಪಿಸಬೇಕು ಅಥವಾ ಡ್ರೈ ಫ್ರೂಟ್ಸ್ ಮತ್ತು ಹಾಲುಗಳಿಂದ ಮಾಡಿದಂತಹ ಸಿಹಿ ಪದಾರ್ಥಗಳನ್ನು ನೈವೇದ್ಯಕ್ಕಾಗಿ ಇಡಬಹುದು. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಗೆ ಮೀಸಲಾಗಿದ್ದು ಈ ದಿನದ ಬಣ್ಣ ಕಡು ನೀಲಿಯಾಗಿರುತ್ತದೆ. ಇನ್ನೊಂದು ವಿಶೇಷತೆ ಏನೆಂದರೆ ಶಿವ ಮತ್ತು ಪಾರ್ವತಿಯರ ಮದುವೆ ನಡೆಯುವಾಗ ಶಿವನ ರೂಪವನ್ನು ಕಂಡಂತಹ ಪಾರ್ವತಿಯು ಭಯಭೀತಳಾಗುತ್ತಾಳೆ. ಆಗ ಪಾರ್ವತಿಯು ತಾನು ಚಂದ್ರಘಂಟಾ ರೂಪದಲ್ಲಿ ಬಂದು ಶಿವನನ್ನು ರಾಜಕುಮಾರನ ವೇಷದಲ್ಲಿ ಬರಬೇಕೆಂದು ವಿನಂತಿಸಿಕೊಳ್ಳುತ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟಾದೇವಿಯ ಅವತಾರವನ್ನು ಪಡೆಯುತ್ತಾಳೆ. ಅದಕ್ಕಾಗಿ ಈ ಒಂದು ನವರಾತ್ರಿಯ ಮೂರನೇ ದಿನವನ್ನು ಚಂದ್ರಘಂಟಾದೇವಿಗೆ ಮೀಸಲಾಗಿಟ್ಟು ಚಂದ್ರಘಂಟಾದೇವಿಯನ್ನು ಪೂಜಿಸಲಾಗುತ್ತದೆ. ಚಂದ್ರಘಂಟ ಅಂದರೆ ಗಂಟೆಯಾಕಾರದ ಚಂದ್ರನನ್ನು ಮಸ್ತಕದಲ್ಲಿ ಅಂದರೆ ಶಿರದಲ್ಲಿ ಅಥವಾ ತಲೆಯ ಮೇಲೆ ಧರಿಸಿದವಳು ಹಾಗೂ ಚಂದ್ರಘಂಟಾಳ ಮೂರನೇ ಕಣ್ಣು ತೆರೆದೇ ಇರುತ್ತದೆ. ಇದು ಯಾವ ಸಮಯದಲ್ಲಿ ಆದರೂ ದುಷ್ಟಶಕ್ತಿಗಳ ಸಂಹಾರಕ್ಕೆ ಸಿದ್ಧಳಿರುವಂತೆ ಕಾಣುತ್ತದೆ. ಇದರಿಂದಾಗಿ ಈ ಒಂದು ಪಾರ್ವತಿಯ ಮೂರನೇ ಅವತಾರವನ್ನು ಚಂದ್ರಘಂಟಾ ಅವತಾರ ಎಂದು ಕರೆಯುತ್ತಾರೆ. ಚಂದ್ರಘಂಟಾ ದೇವಿಯನ್ನು ಚಂದ್ರಿಕಾ ಹಾಗೂ ರಣಚಂಡಿ ಎಂದು ಕೂಡ ಕರೆಯಲಾಗುತ್ತದೆ. ಚಂದ್ರಘಂಟಾ ದೇವಿಗೆ 10 ಕೈಗಳಿದ್ದು 10 ಕೈಗಳಲ್ಲೂ ಕೂಡ ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡಿರುತ್ತಾಳೆ. ಈ ಚಂದ್ರಘಂಟಾ ದೇವಿಯು ದುಷ್ಟರಿಗೆ ಸಿಂಹ ಸ್ವಪ್ನವಾಗಿದ್ದಾಳೆ. ಅದಷ್ಟೇ ಅಲ್ಲದೆ ಶಿಷ್ಟರ ರಕ್ಷಕಿಯಾಗಿ ಸದಾ ಅವರ ಬೆನ್ನ ಹಿಂದೆ ನಿಂತಿರುತ್ತಾಳೆ ಎಂಬ ನಂಬಿಕೆ ಕೂಡ ಇದೆ. ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದರಿಂದ ಸಾಕಷ್ಟು ಶ್ರೇಯಸ್ಸು ಹಾಗೂ ಕಷ್ಟಗಳನ್ನು ಎದುರಿಸುವಂತಹ ಶಕ್ತಿ ಕೂಡ ನಿಮ್ಮದಾಗುತ್ತದೆ.
ನವರಾತ್ರಿಯ ಮೂರನೇ ದಿನವನ್ನು ಚಂದ್ರಘಂಟಾ ದೇವಿಗೆ ಮೀಸಲಾಗಿಟ್ಟಿದ್ದು, ಈ ಒಂದು ದಿನ ಈ ಒಂದು ಶ್ಲೋಕವನ್ನು ಹೇಳುವುದರಿಂದ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗಿ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಈ ಒಂದು ಶ್ಲೋಕ ಹೀಗಿದೆ: ಓಂ ಹ್ರೀಂ ಶ್ರೀಂ ಚಂದ್ರಘಂಟಾ ದುರ್ಗಾಯೇ ನಮಃ. ಓಂ ಹ್ರೀಂ ಶ್ರೀಂ ಚಂದ್ರಘಂಟಾ ದುರ್ಗಾಯೇ ನಮಃ. ಈ ಒಂದು ಮಂತ್ರವನ್ನು ಸಾಕಷ್ಟು ಬಾರಿ ಅಥವಾ 108 ಬಾರಿ ಹೇಳುವುದರಿಂದ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತವೆ ಎಂದು ಹೇಳುತ್ತಾರೆ. ನವರಾತ್ರಿಯ ಮೂರನೇ ದಿನವಾದ ಇಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸಲು ಕೆಲವೊಂದು ಮುಹೂರ್ತಗಳು ಕೂಡ ಇವೆ. ಅಂದರೆ ಬೆಳಗ್ಗಿನ ಜಾವ 4:34ರಿಂದ 5:21ರವರೆಗೆ ಬ್ರಹ್ಮ ಮುಹೂರ್ತವಿರುತ್ತದೆ. ಬೆಳಗಿನ ಜಾವ 9:11ರಿಂದ 10:57ಕ್ಕೆ ಅಮೃತಕಾಲ ಇರುತ್ತದೆ. ಸಂಜೆ ನೀವು ಪೂಜಿಸುವುದಾದರೆ 6:14ರಿಂದ 6:38ರವರೆಗೆ ಸಮಯವಿರುತ್ತದೆ. ಈ ಒಂದು ಮುಹೂರ್ತದ ಸಮಯದಲ್ಲಿ ನೀವು ಚಂದ್ರಘಂಟಾ ದೇವಿಯನ್ನು ಪೂಜಿಸಬಹುದು. ಚಂದ್ರಘಂಟಾ ದೇವಿಯ ಬೀಜ ಮಂತ್ರ ಕೂಡ ಇದೆ. ಈ ಒಂದು ಮಂತ್ರದಿಂದ ನಿಮ್ಮ ಪಾಪಗಳೆಲ್ಲ ನಾಶವಾಗಿ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಉಂಟಾಗುವುದೆಂದು ಹೇಳುತ್ತಾರೆ. ಈ ಒಂದು ಮಂತ್ರ ಯಾವುದೆಂದರೆ ಏಂ ಶ್ರೀಂ ಶಕ್ತೇ ನಮಃ, ಏಂ ಶ್ರೀಂ ಶಕ್ತೇ ನಮಃ. ಈ ಒಂದು ಮಂತ್ರವನ್ನು ಹೇಳುವುದರಿಂದ ನಿಮ್ಮ ಪಾಪಗಳೆಲ್ಲ ನಾಶವಾಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಅದಷ್ಟೇ ಅಲ್ಲದೆ ಈ ಒಂದು ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದರಿಂದ ನಿಮಗೆ ಸಿಗುವಂತಹ ಫಲಾಫಲಗಳು ಕೂಡ ಇದೆ. ಈ ಒಂದು ದೇವಿಯ ಪೂಜೆಯ ಫಲಾಫಲಗಳು ಯಾವುವೆಂದರೆ ಶೌರ್ಯ, ಶಕ್ತಿವೃದ್ಧಿ, ಶತ್ರುಗಳ ಮೇಲೆ ವಿಜಯ, ಅಷ್ಟೇ ಅಲ್ಲದೆ ಶುಕ್ರಗ್ರಹದ ದುಷ್ಪರಿಣಾಮಗಳು ಕೂಡ ನಿವಾರಣೆಯಾಗಿ ನಿಮ್ಮ ಸಮಸ್ಯೆಗಳೆಲ್ಲವೂ ಪರಿಹಾರವಾಗುತ್ತವೆ. ಇಷ್ಟೊತ್ತು ನವರಾತ್ರಿಯ ಮೂರನೇ ದಿನವಾದ ಚಂದ್ರಘಂಟಾ ದೇವಿಗೆ ಮೀಸಲಾದ ಈ ದಿನದ ವಿಶೇಷತೆ ಬಗ್ಗೆ ತಿಳಿದುಕೊಂಡ್ರಿ ಅಲ್ವಾ? ಸೊ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ದೇವಿಗಳ ಅವತಾರ ಹಾಗೂ ವಿಶೇಷತೆ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ದಯವಿಟ್ಟು ಈ ಒಂದು ವ್ಲಾಗ್ನ ಪೂರ್ತಿ ನೋಡಿ, ಇಷ್ಟವಾದರೆ ಲೈಕ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye.